ನಮಸ್ತೆ friends, welcome back to my channel. Gruhalakshmi ಹತ್ತನೇ ಕಂತು ಇನ್ನೂ ಕೂಡ ನಿಮಗೆ ಬಂದಿಲ್ವಾ? ಎಷ್ಟು ದಿನದ ಒಳಗಡೆ ಬರುತ್ತೆ? ಮತ್ತು ಪ್ರತಿನಿತ್ಯವೂ ಕೂಡ ಇದ್ರ ಬಗ್ಗೆ ಲೈವ್ ಅಪ್ಡೇಟ್ ಎಷ್ಟು ಜನರಿಗೆ ಬಂದಿದೆ, ಇದೆಲ್ಲವೂ ಕೂಡ ಇವತ್ತು ಯಾವ್ಯಾವ ಜಿಲ್ಲೆಗೆ ಜಮಾ ಆಗುತ್ತೆ, ಇದೆಲ್ಲದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಗುತ್ತೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಏನಾದರೂ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? ಈಗ gruhalakshmi yojane ಹಣ ಮೇ ಮೂರನೇ ತಾರೀಕಿಂದ ಬಿಡುಗಡೆ ಆಗೋಕ್ಕೆ ಶುರುವಾಯಿತು. ಮೂರು, ನಾಲ್ಕು, ಐದು, ಆರು, ಇವತ್ತು ಫೋರ್ ಡೇಸ್ ಆಗಿದೆ. ಶೇಕಡ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಜನರಿಗೆ ಆಲ್ರೆಡಿ ಹಣ ಬಿಡುಗಡೆ ಆಗಿದೆ. ಇನ್ನೂ ಕೂಡ ಫಾರ್ಟಿ ಪರ್ಸೆಂಟ್ ಜನರಿಗೆ, ಫಾರ್ಟಿ ಫಾರ್ಟಿ ಫೈವ್ ಪರ್ಸೆಂಟ್ ಜನರಿಗೆ ಇನ್ನೂ ಕೂಡ ಹಣ ಬರೋದು ಬಾಕಿ ಇದೆ, ಓಕೆನಾ? ಬಟ್ ಹಾಗಾದರೆ ಅವ್ರಿಗೆ ಯಾವಾಗ ಬರುತ್ತೆ? ಮ್ಯಾಕ್ಸಿಮಮ್ ಡೇಟ್ ಯಾ ಎಷ್ಟು, ಯಾವ ದಿನಾಂಕದ ಒಳಗಡೆ ಬರುತ್ತೆ ಅಂದರೆ ನಿಮಗೆ ಮ್ಯಾಕ್ಸಿಮಮ್ ಮೇ ಹದಿನೈದರ ಒಳಗಡೆ ಎಲ್ಲರ ಖಾತೆಗೂ ಜಮಾ ಆಗುತ್ತೆ. ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಶೇಕಡ ತೊಂಬತ್ತು ಪರ್ಸೆಂಟ್ ಜನರಿಗಂತೂ ಜಮಾ ಆಗುತ್ತೆ. ಯಾವುದೇ ರೀತಿ ವರಿ ಮಾಡುವಂಥ ಅವಶ್ಯಕತೆ ಇಲ್ಲ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ವಿಡಿಯೋ ಒಂದು ಮೂರು ನಿಮಿಷ ಇದೆ, ಮುಗಿಸ್ಬಿಡ್ತೀನಿ, ನೋಡಿಬಿಡಿ, ಓಕೆನಾ? ಲೇಟೆಸ್ಟ್ ಇನ್ಫಾರ್ಮೇಷನ್ಗಳು ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಕೊಡ್ತೀನಿ. ಈಗ ಹತ್ತನೇ ಕಂತು gruhalakshmi yojane ಹಣದ ಬಗ್ಗೆ ಆಯಿತು. ಯಾರ್ಯಾರಿಗೆ ಒಂಬತ್ತನೇ ಕಂತು ಬಂದಿಲ್ಲ, ಎಂಟನೇ ಕಂತು ಬಂದಿಲ್ಲ, ಇದು ಹತ್ತನೇ ಕಂತಿನ ಜೊತೆಗೆ ನಿಮಗೆ ಒಟ್ಟಿಗೆ ಜಮಾ ಆಗ್ತಾ ಇದೆ. ಒಂಬತ್ತನೇ ಕಂತು ಕೂಡ ಜಮಾ ಆಗ್ತಾ ಇರುವ ಸಾಕಷ್ಟು ಜನರು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ಲೋಕಲ್ಲು ಕೂಡ ಚೆಕ್ ಮಾಡಿದ್ದೀನಿ, ಓಕೆನಾ? ಹಾಗಾಗಿ ಯಾರು ಕೂಡ ವರಿ ಮಾಡೋಂಥ ಅವಶ್ಯಕತೆ ಇಲ್ಲ. ನಿಮಗೆ ಎಂಟು, ಒಂಬತ್ತು, ಹತ್ತು ಮೂರು ಕಂತುಗಳು ಬಂದಿಲ್ಲ ಅಂದರೂ ತಾಳ್ಮೆಯಿಂದ ಇದ್ದರೆ ಸಾಕು, ಖಂಡಿತವಾಗ್ಲೂ ಜಮಾ ಆಗುತ್ತೆ, ಓಕೆನಾ? ಆಮೇಲೆ ಈಗ ವೋಟರ್ I D, ಈಗ ನಾಳೆ ಎಲೆಕ್ಷನ್ ಇರೋದ್ರಿಂದ ವೋಟರ್ I D final ಪಟ್ಟಿ ಎಲ್ಲಿ ಸಿಗುತ್ತೆ, ನೀವೇನಾದರೂ ವೋಟರ್ I ಡಿಗೆ ಅಪ್ಲೈ ಮಾಡಿದ್ದು, ನೀವು ನಿಮ್ಮ ಹೆಸರು ಇದೆಯಲ್ಲ ಅಂತ ಚೆಕ್ ಮಾಡೋದು ಹೇಗೆ ಅಂತ ನೀವು ನೋಡೋದಾದರೆ ಗೂಗಲಿಗೆ ಹೋಗಿ ಸಿ ಇ ಒ ಕರ್ನಾಟಕ ಅಂತ ಸರ್ಚ್ ಮಾಡಿ. ಅಲ್ಲಿ ನಿಮಗೆ ಸ್ವಲ್ಪ ಸ್ಕ್ರೋಲ್ ಮಾಡಿ ಮೇಲ್ ಹೋದರೆ ಅಲ್ಲಿ ನಿಮಗೆ ಅಂತಿಮ ಪಟ್ಟಿ, voter I D voter I D ಅಂತಿಮ ಪಟ್ಟಿ ಅಂತ ಬರುತ್ತೆ. ಅಲ್ಲಿ ನೀವು ನೋಡಿದಾಗ ನಿಮ್ಮ ಒಂದು ಲೋಕಸಭಾ ಕ್ಷೇತ್ರ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡಿ, ಡಿಸ್ಟಿಕ್ಕು, ತಾಲೂಕು, ನಿಮ್ಮ ಹೋಬಳಿ ಚ ಸೆಲೆಕ್ಟ್ ಮಾಡಿದಾಗ ನಿಮ್ಮ ಒಂದು ನಿಮ್ಮ ಊರಿನ ಒಂದು voter I D P D F ಅಲ್ಲಿ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹೆಸರು ಇದು ಎಲ್ಲಿದೆ ಅಂತ ನೀವು ಚೆಕ್ಔಟ್ ಮಾಡ್ಕೋಬೋದು, ಓಕೆನಾ? ಆಮೇಲೆ ಇನ್ನೊಂದು ಮುಖ್ಯವಾದ ಮಾಹಿತಿ ಏನಪ್ಪ ಅಂದರೆ, ಬರಪರಿಹಾರದ ಹಣ ಈಗ ಆಲ್ರೆಡಿ ಕೇಂದ್ರ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸಂಯೋಗದೊಂದಿಗೆ ಬಿಡುಗಡೆ ಮಾಡ್ತಾರೆ ಅಂದ್ರಲ್ಲ ಸರ್, ಯಾವಾಗ ಬರುತ್ತೆ ಅಂದರೆ ಈಗ ಆಲ್ರೆಡಿ ನಿನ್ನೆ ಕೂಡ ನಾನು ಮಾಹಿತಿಯನ್ನು ಕೊಟ್ಟಿದ್ದೆ. ಈ ಒಂದು ವಾರದಲ್ಲಿ ಐದು ಸಾವಿರ ರೂಪಾಯಿ ರೈತರ ಖಾತೆಗೆ ಬಿಡುಗಡೆ ಮಾಡ್ತಾರೆ. ಎಲ್ಲ ರೈತರಿಗೂ ಬರಲ್ಲ, ಯಾರ್ಯಾರ್ದು ಬರಪೀಡಿತ ತಾಲೂಕು ಇನ್ನೂರ ಇಪ್ಪತ್ತ್ಮೂರು ಬರಪೀಡಿತ ತಾಲೂಕು ಅಂತ ಏನು ಅನೌನ್ಸ್ ಮಾಡಿದರು, ಇದು ಹೋದ ವರ್ಷ ಬರಗಾಲ ಆಗಿರೋದನ್ನು ಇನ್ನೂ ಕೂಡ ರೈತರಿಗೆ ಬಿಡುಗಡೆ ಆಗಿಲ್ಲ. ಈಗ ಆಲ್ರೆಡಿ ಒಂದು ಎರಡು ಸಾವಿರ ರೂಪಾಯಿ ಒಂದು ಸರಿ ಬಿಡುಗಡೆ ಆಗಿದ್ದಷ್ಟೇ ರಾಜ್ಯ ಸರ್ಕಾರದಿಂದ. ಇನ್ನು ಎರಡು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸಂಯೋಗದಿಂದ ಐದು ಸ ಐದು ಸಾವಿರ ರೂಪಾಯಿ ಮಿನಿಮಮ್ ಐದು ಸಾವಿರ ರೂಪಾಯಿ ಆದರೂ ಕೊಡಲೇಬೇಕು, ಒಂದು ವಾರದ ಒಳಗಡೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಓಕೆನಾ?